ಮುದ್ರಾಂಕದ ಶುಲ್ಕ ಐದು ಪಟ್ಟು ಭಾರಿ ಹೆಚ್ಚಳ, ಸರ್ಕಾರದ ಅಂದಾಜು ಎರಡು ಸಾವಿರ ಕೋಟಿ ರೂಪಾಯಿಗೂ ಹೆಚ್ಚಳ ನಿರೀಕ್ಷೆ. ವಿಭಜನೆ, ದತ್ತುಪತ್ರ, ಅಫಿದಾವತ್, ಕರಾರು ಪತ್ರದ ರದ್ದತಿ, ಕಂಪನಿಗಳ ಪುನರ್ನಿರ್ಮಾಣ ಅಥವಾ ವಿಭಜನೆ, ಅಡಮಾನದ ಮರುಹಂಚಿಕೆ ಸೇರಿದಂತೆ ಸರ್ಕಾರ ಒಟ್ಟು ಇಪ್ಪತ್ತೈದಕ್ಕೂ ಹೆಚ್ಚು ರೀತಿಯ ದಾಖಲೆಗಳ ಮುದ್ರಾಂಕ ಶುಲ್ಕವನ್ನು ರಾಜ್ಯ ಶೇಕಡ ಇನ್ನೂರರಿಂದ ಐನೂರು ಶೇಕಡದವರೆಗೆ ಹೆಚ್ಚು ಮಾಡಿ ಅಧಿಕೃತ ರಾಜ್ಯಪತ್ರವನ್ನ ಹೊರಡಿಸಿದೆ. ಇದರಿಂದ ವಿವಿಧ ದಾಖಲೆಗಳಿಗೆ ಮುದ್ರಾಂಕ ಶುಲ್ಕ ಎರಡು ಪಟ್ಟು, ಇನ್ನು ಕೆಲವು ದಾಖಲೆಗಳಿಗೆ ಐದು ಪಟ್ಟು ಹೆಚ್ಚಳ ಆಗಿದೆ. ಅತಿ ಹೆಚ್ಚು ಅಂದ್ರೆ ನಗರ ಪ್ರದೇಶಗಳ ಆಸ್ತಿ ವಿಭಜನಾ ಪತ್ರಗಳಿಗೆ ಒಂದು ಸಾವಿರ ರೂಪಾಯಿ ಇದ್ದ ಮುದ್ರಾಂಕ ಶುಲ್ಕವನ್ನ ಪ್ರತಿ ಶೇರಿಗೆ ಐದು ಸಾವಿರಕ್ಕೆ, ನಗರದ ಹೊರಗಿರುವ ಆಸ್ತಿಗಳಿಗೆ ಐನೂರು ರೂಪಾಯಿ ಇದ್ದ ಶುಲ್ಕವನ್ನ ಪ್ರತಿ ಶೇರಿಗೆ ಮೂರು ಸಾವಿರಕ್ಕೆ ಹೆಚ್ಚಿಸಲಾಗಿದೆ. ಈ ಸಂಬಂಧ ಕಳೆದ ಡಿಸೆಂಬರ್ನಲ್ಲಿ ಬೆಳಗಾವಿಯಲ್ಲಿ ನಡೆದ ವಿಧಾನಮಂಡಲ ಚಳಿಗಾಲದ ಅಧಿವೇಶನದಲ್ಲಿ ಕರ್ನಾಟಕ ಸ್ಟಾಂಪ್ ತಿದ್ದುಪಡಿ ಮಸೂದೆ ಎರಡು ಸಾವಿರದ ಇಪ್ಪತ್ತ್ ಮೂರನ್ನ ಮಂಡಿಸಿ ಸರ್ಕಾರ ಅಂಗೀಕಾರ ಮಾಡಿತ್ತು. ಇದೇ ಫೆಬ್ರವರಿ ಮೂರರಂದು ರಾಜ್ಯಪಾಲರು ಮಸೂದೆಗೆ ಒಪ್ಪಿಗೆಯನ್ನು ನೀಡಿದ್ದು, ಅದೇ ದಿನ ಹೊಸ ದರಗಳ ಗೆಜೆಟ್ ಅನ್ನ ಅಧಿಸೂಚನೆ ಹೊರಡಿಸಲಾಗಿದೆ. ಇದರಿಂದ ಸರ್ಕಾರಕ್ಕೆ ಮುದ್ರಾಂಕ ಶುಲ್ಕ ಸಂಗ್ರಹದಿಂದ ಬರುವ ಆದಾಯ ಕನಿಷ್ಠ ಒಂದು ಸಾವಿರದಿಂದ ಎರಡು ಸಾವಿರ ಕೋಟಿಗಳವರೆಗೆ ಹೆಚ್ಚಳವಾಗುವ ನಿರೀಕ್ಷೆ ಇದೆ. ಎರಡು ಸಾವಿರದ ಇಪ್ಪತ್ತೆರಡು ಮತ್ತು ಇಪ್ಪತ್ತ್ ಮೂರರಲ್ಲಿ ರಾಜ್ಯದಲ್ಲಿ ಮುದ್ರಾಂಕ ಶುಲ್ಕ ಸಂಗ್ರಹವು ಸುಮಾರು ಎರಡು ಸಾವಿರದ ಇಪ್ಪತ್ತೇಳು ಕೋಟಿಯಷ್ಟಿದೆ. ಇನ್ನು ಮುಂದೆ ಇದು ಸುಮಾರು ಮೂರು ಸಾವಿರ ಕೋಟಿಯಿಂದ ನಾಲ್ಕು ಸಾವಿರ ಕೋಟಿಗೆ ಹೆಚ್ಚುವಂತಹ ನಿರೀಕ್ಷೆ ಮಾಡಲಾಗಿದೆ. ರಾಜ್ಯಪತ್ರದಲ್ಲಿ ಪ್ರಕಟಿತ ತಿದ್ದುಪಡಿ ದರದ ಪ್ರಕಾರ ದತ್ತುಪತ್ರಗಳ ಮೇಲಿನ ಮುದ್ರಾಂಕ ಶುಲ್ಕ ಐನೂರರಿಂದ ಒಂದು ಸಾವಿರ ಏರಿಕೆಯಾಗಿದೆ. ಸದ್ಯ ವಿವಿಧ ಅಫಿದಾವತ್ಗಳಿಗೆ ಇಪ್ಪತ್ತು ರೂಪಾಯಿ ಇರುವ ಮುದ್ರಾಂಕ ಶುಲ್ಕವನ್ನ ನೂರು ರೂಪಾಯಿನವರೆಗೆ ಹೆಚ್ಚಿಸಲಾಗಿದೆ. ಪವರ್ ಆಫ್ ಅಟಾರ್ನಿ ರೂಪಾಯಿ ನೂರು ಇದ್ದ ಮುದ್ರಣ ಶುಲ್ಕವನ್ನ ಐನೂರು ರೂಪಾಯಿಗೆ, ಇದ್ದಕ್ಕಿದ್ದಂತೆ ಐದಕ್ಕಿಂತ ಹೆಚ್ಚು ಮಂದಿ ಆದ್ರೆ ಹತ್ತಕ್ಕಿಂತ ಕಡಿಮೆ ವ್ಯಕ್ತಿಗಳು ಜಂಟಿಯಾಗಿ ಪವರ್ ಆಫ್ ಅಟಾರ್ನಿ ನೀಡುವುದಾದ್ರೆ ಇನ್ನೂರು ರೂಪಾಯಿ ಬದಲು ಇನ್ನು ಮುಂದೆ ಒಂದು ಸಾವಿರ ಶುಲ್ಕವನ್ನ ಪಾವತಿಸಬೇಕು. ಶೇರಿಗೆ ಐದು ಸಾವಿರವನ್ನ ಹೆಚ್ಚಿಸಲಾಗಿದೆ. ನಗರ ಮಿತಿಯಿಂದ ಹೊರಗಿರುವ ಆಸ್ತಿಗಳಿಗೆ ಪ್ರಸ್ತುತ ಇರುವ ಐನೂರು ರೂಪಾಯಿ ಬದಲು ಪ್ರತಿ ಶೇರಿಗೆ ಮೂರು ಸಾವಿರ ಶುಲ್ಕವನ್ನ ಪಾವತಿಸಬೇಕು. ಕೃಷಿ ಆಸ್ತಿಗಳನ್ನ ವಿಭಜಿಸಲು ಪ್ರತಿ ಶೇರಿಗೆ ಇದ್ದ ಐನೂರ ಐವತ್ತು ರೂಪಾಯಿಯನ್ನ ಒಂದು ಸಾವಿರಕ್ಕೆ ಹೆಚ್ಚಿಸಲಾಗಿದೆ. ಇದ್ದ ಮುದ್ರಾಂಕ ಶುಲ್ಕವನ್ನ ನೂರು ರೂಪಾಯಿಗಳ ನಗರ ಪ್ರದೇಶಗಳ ಆಸ್ತಿ ವಿಭಜನಾ ಪತ್ರಗಳವರೆಗೆ ಹೆಚ್ಚಿಸಲಾಗಿದೆ.
ನಮ್ಮ ಈ ವಿಡಿಯೋ ನಿಮಗೆ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಮತ್ತೆ ಸಬ್ಸ್ಕ್ರೈಬ್ ಮಾಡಿ.